ಆಶೀರ್ವಾದ ಮಾಡಿ ಗುರುಗಳು. ಅದ್ರಾಗ ಬಾಯಿ ಒಂದು ಕರಗಾಲಿ ಗುರುಗಳದ ಅಂದ್ರ ಸುಳ್ಳು ಹಾಕಿದ್ದಿಲ್ಲ. ಮುಂದೇನಾಗ್ಬಿಡ್ತು? ಸುಳ್ಳು ಹೇಳೋದು ಬಿಡ್ತಾನಂದಿನಿ, ಇನ್ನು ನಾ ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳೋದು ಬಿಡ್ಬೇಕಂದ್ರೆ ತುಡುಗ್ ಮಾಡೋದು ಬಿಡ್ಬೇಕು. ಇವತ್ತೊಂದ್ ತುಡುಗ್ ಮಾಡ, ಎಂತ ತುಡುಗ್ ಮಾಡ್ಬೇಕಂದ್ರೆ ನನ್ನ ಜೀವನದೊಳಗೆ ನನ್ನ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಕೂತಿಂದ್ರ ಸಾಯಿಬಾರ್ದು, ಅಂತ ತುಡುಗ್ ಮಾಡ್ಬೇಕಂತಂದ. ರಾಜವಾಡೆ ಹೊಡೆದ. ಹೋಗುವತ್ನಾಗ ದಾರ್ಯಾಗ ಹೊಡಿಲಾಕ ಮಾರ್ವೇಷ ಹಾಕೊಂಡ್ ರಾಜ ನಿಂತಿದ್ದ. ಮಾರ್ವೇಷ ಹಾಕೊಂಡು ಸಿವಿಲ್ ಡ್ರೆಸ್ ಮ್ಯಾಗ ರಾಜ ನಿಂತಿದ್ದ. ಯಾರನೇ ಅಂದ, ಮೊದಲನೇ ತುತ್ತಿಗೆ ಹಾಳು ಬತ್ತಂದ. ನಾ ಯಾರ ಹಾಕಿರುವಲ್ಯಾಕ ನತ್ ತಗೊಂಡ್ ನೀ ಏನ್ ಮಾಡವಂದ, ಅದನ್ ತಗೊಂಡ್ ನೀ ಏನ್ ಮಾಡವಂದ, ಎಲ್ಲಿ ಹೊಂಟಿದೆ ಅಂದ, ಅದ್ ತಗೊಂಡ್ ಏನ್ ಮಾಡವಂದ. ಕರೆ ಹೇಳ್ಬೇಕಾಗಿ ಸುಳ್ಳು ಹೇಳಕ್ ಬರಂಗಿಲ್ಲ. ನೀನು ಬರ್ತೇನೆ ನಾನು ಕೂಡ ಅಂದ. ಬಂದ್ರೆ ಏನ್ ಕೊಡ್ತೀನಿ ಅಂದ್ರ ನನಗೇನ್ ಸಿಗ್ತೈತೆ ಅಂದ್ರ ಅರ್ಧ ಕೊಡ್ತಾನಂದ. ನಡಿ ನೋಡೋಣ ಅಂದ. ಅವು ಎಂತ ಬೇಕಾಗಿದ್ ರಾಜಾಗ. ಸೀದಾ ಅರಮನೆಗೆ ಹೋದ. ಹಿಂದಿನ ಬಾಜು ಅರಮನೆ ಹೊಡೆದ. ರಾಜ ನೋಡಿ ಸುಮ್ಮನೆ ನಿಂತು ನೋಡ್ಕೋ, ತನ್ನ ಅರಮನೆ ಹೊಡಿಲತ್ತ ನೋಡ್ಕೋತ ಸುಮ್ಮನೆ ನಿಂತ. ಶಾಂತಿ ಆತ್ಮಜ್ಞಾನ, ಶಾಂತಿ ಮುಕ್ತಿಯ ಸ್ಥಾನ, ಶಾಂತನಾಗದೆ.
ಬ್ರಹ್ಮಾನಂದ ಸ್ವಾಂತರಂಗದಿ ನೋಡಿರೋ ಶಾಂತಿ ಆತ್ಮ ಜ್ಞಾನ ಶಾಂತಿ ಮುಕ್ತಿಯ ಸ್ಥಾನ ಶಾಂತನಾಗಲಿ ಜ್ಞಾತರಾತ್ಮ ಜ್ಞಾನ ಶಾಂತಿ ತಪವ ಮಾಡಿರೋ.
ಬ್ರಹ್ಮಾನಂದ ಸ್ವಾಂತರಂಗದಿ ಕೂಡಿರೋ ಶಾಂತಿ ಬಹಳ ದೊಡ್ಡದೈತಿ. ಶಾಂತಿ ನಿಂತು ಬಿಟ್ಟ. ಆ ತುಡುಗ ಹೊಡೆದ, ಅರಮನೆ ಹೊಡೆದ ಒಳಗ ಹೋದ. ಎಲ್ಲಾ ನೋಡ್ದ, ಎಲ್ಲಾ ನೋಡಿದ, ಎಲ್ಲಾ ನೋಡಿ ಏನ್ ಮಾಡಿಬಿಟ್ಟ? ಎಲ್ಲಾ ನೋಡಿ ಬೇಕಾದಷ್ಟು ಕಿಲೋಗಟ್ಲೆ ಬಂಗಾರ ಇತ್ತು, ಬೆಳ್ಳಿತ್ತು, ರೊಕ್ಕ ಇತ್ತು, ರೂಪಾಯಿ ಇತ್ತು. ಆದ್ರ ಅದೆಲ್ಲ ಬೇಡ, ಅದೆಲ್ಲ ಕ್ಷಣಿಕ, ಅದೆಲ್ಲ ಕ್ಷಣಿಕ. ತಗದ್ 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 ಪೆಟ್ಟಿಗೆ ತೆಗದ, ಅದನ್ ತೆಗದ, ಸಣ್ಣದೊಂದು ಪೆಟ್ಟಿಗೆ ಅದನ್ ತೆಗದ. ಅದ್ರಾಗ ಮೂರ್ ರತ್ನ ಇದ್ದು. ರತ್ನ ಅಂದ್ರೆ ಭೂಮಿ ಕಿಮ್ಮತ್ ಆಕತ್ತ ಒಂದ್ ರತ್ನ ಅಂತ ಮೂರ್ ರತ್ನ ಇದ್ದು. ಮೂರ್ ರತ್ನ ತಗೋಬೇಕ ಕೈಯಾಗ ತಗೊಂಡ ಹೊಳ್ಳಿ ಬರ್ಬೇಕಂದ. ಅಲ್ಲೇ.